ಎಲ್ಲ ಭಕ್ತರು ಅಷ್ಟೇ ದಯವಿಟ್ಟು ಈ ಈ ದೇವಸ್ಥಾನದಲ್ಲಿ ದುರ್ಗಾ ಪರಮೇಶ್ವರಿ ದುರ್ಗಾ ಸ್ಥಳ ಅಂತ ಯಾರಾದರೂ ಹಣ ಹಾಕಿ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಪುಣ್ಯ ಮಾಡ್ತೀವಿ ಅಭಿಷೇಕ ಮಾಡ್ತೀವಿ ಅದೇನೋ ಮಾಡ್ತೀವಿ ಅಂತ ಯಾರಪ್ಪ ಅದೇನು ಮಾಡ್ತೀವಿ ಬಂದ್ರೆ ಮಾಡಿದ್ದು ಪೂಜೆ ಮಾಡಿಸ್ತೀವಿ ಶುಕ್ರಿ ಈ ಥರ ಯಾರು ಸುಮ್ ಸುಮ್ಮನೆ ಸುಳ್ಳು ಮಾಡಿ ದೇವಸ್ಥಾನ ಹೆಸರು ಕೆಡಿಸಿದ್ದಾರೆ ದಯವಿಟ್ಟು ನಾನು ಹೇಳೋದಷ್ಟೇ ಭಕ್ತರು ಗೊತ್ತಾ ಬಂದು ಕೊಡ್ಬೇಕು ಅಂತ ಏನಿಲ್ಲ ಅಲ್ಲೇ ಬೇಡ್ಕೊಳ್ಳಿ ಯಾವತ್ತು ಬರ್ತೀರಾ ಅವತ್ತು ಕೊಡಿ ಆ ಥರ ದೇವಸ್ಥಾನ ಇದು ನಾನೇ ಇಲ್ಲಿ ಇಲ್ಲಿ ಮುಖ್ಯಸ್ಥ ನಾನೇ ನಾವು ನಾವು ಸೇವಕರು ನಮಗೆ ಅನ್ನ ಜನ ಅನ್ನ ದಯವಿಟ್ಟು ನೀವು ಹಣನ ಭಯ ಮಾಡಬೇಡಿ ಯಾರಿಗೂ ಫೋನ್ ಗೂಗಲ್ಪೇ ಗೂಗಲ್ ಪೇ ಅದು ಇದು ಏನು ಮಾಡಂಗಿಲ್ಲ ಯಾವ್ದಿಲ್ಲ ನಮ್ದು ನಂಬರ್ ಯಾವ್ದು ಹಾಕಿಲ್ಲ ನಾವು ದಯವಿಟ್ಟು ನಾನು ಸಾಕಷ್ಟು ಜನ ನಿಮ್ ಕಷ್ಟ ಬಂದ್ರೆ ಅದು ಹೇಳ್ತೀನಿ ಅಲ್ಲೇ ಬೇಡಿಕೊಡಿ ಮತ್ತೆ ಹೇಳ್ತೀನಿ ಹೇಳ್ತೀನಿ ಸಾಲ ಮಾಡ್ಕೊಂಡು ಗಾಡಿ ಬಾಡಿಗೆ ಮಾಡ್ಕೊಂಡು ಬರೋಂಥ ಅವಶ್ಯಕತೆ ಇಲ್ಲ ಅಲ್ಲೇ ಬೇಡಿ ಮನಸಲ್ಲಿ ಮನಸ್ಸಲ್ಲಿ ಇರುತ್ತೆ ಅದನ್ನ ನಿಮ್ಮ ಅರ್ಕೆ ಯಾವತ್ತು ತಿಸ್ಬೇಕು ಅಂತ ನಿಮ್ಮ ಅನುಕೂಲ ಆಗುತ್ತೆ ಅವತ್ತು ಬನ್ನಿ ದಯವಿಟ್ಟು ಇದು ಹೇಳೋದ ನಾನು ಪದೇ ಪದ ಅದೇ ಹೇಳ್ತೀನಿ ನಾನು ಸುಮ್ಮನೆ ಜನ ಅಲ್ಲಿ ನಾವು ಸಾಮ್ಯರ ಪರಿಚಯ ಮಾಡ್ತಿದ್ದುಕೊಳ್ಳ ಯಾರ ಸಾಮರ ಇಲ್ಲ ಇಲ್ಲಿ ನಾನು ನಾವೇ ಮುಖ್ಯಸ್ಥರು ಸ್ಪರ ಸೇವಕರು ನಿಮ್ಮ ಈಗ ದೇವಸ್ಥಾನ ಎಲ್ಲ ನಿಮ್ದೇ ಜನಗಳು ದೇವಸ್ಥಾನ ಜನಗಳೇ ಬಂದು ದೇವ್ರು ಕೇಳಬೇಕು ಹಾಂ ಫೋನ್ ಪೇ ಮಾಡ್ಕೊಳ್ಳೋದು ಸೇನೋ ನಮಗೆ ಹೇಳೋಕೊಳಲ್ಲ ಅದೆಲ್ಲ ಮಾಡ್ಕೊಳೋದು ಇಂಪ್ಲನ್ಸ್ ಅದೇನ ಇದೆಲ್ಲ ಅದೆಲ್ಲ ಏನಿಲ್ಲಪ್ಪ ಬಯವಿಟ್ಟು ಅದೇ ಮತ್ತೆ ಪದ ಅದೇ ಹೇಳ್ತೀನಿ ನಾನು ವೀಡಿಯಲ್ಲ ಹೇಳ್ತೀನಿ ಇವತ್ತು ವಿಡಿಯೋ ಅವಶ್ಯಕತೆ ಇಲ್ಲ ನೋಡಿ ಈತನ ಯಾರು ಯಾವಾಗ್ಬಿಟ್ಟಿದ್ದಾರೆ ಯಾವ್ದು ತಂದು ಬಿಜಾಪುರ್ ಬಿಜಾಪುರ ಈಗ ಯಾವಾಗ್ಬಿಟ್ಟಿದ್ದಾರೆ ನಮ್ಮ ನಂಬರ್ ಕೇಳೋ ನಂಬರ್ ಕಳೋದು ಅದಕ್ಕೆ ನಂಬರ್ಗಳು ನಂಬರ್ ಹಾಕ್ ನಂಬರ್ ಯಾಕೆ ಹಾಕ್ ಮಾಡಿದೀವಿ ಅಂದರೆ ದುರುಪಯೋಗ ಆಗ್ಬಾರ್ದು ಅಂತ ನಂಬರ್ಗಳು ಹಾಕ್ ಮಾಡಿದೀವಿ ನಾವು ಫಸ್ಟ್ ಮೊದಲು ನಮ್ಗೆ ಗೊತ್ತಿಲ್ಲ ಹಾಕ್ಬಿಟ್ಟಿದ್ದೀವಿ ನಂಬರ್ನ ಅದನ್ನು ಅವಾಗ ಆ ಅದರಿಂದ ಪರಿಣಾಮ ಏನಾಗುತ್ತೆ ಅಂತ ಗೊತ್ತಾಗಿ ಅಲ್ಲ ಆಫ್ ಮಾಡಿದೀವಿ ಯಾರ್ದು ಈ ಫೋನ್ ಇಲ್ಲ ದಯವಿಟ್ಟು ಸಾಕರಿಸಿ ಯಾರೋ ಬಂದಾಗ ಹಂಗೆ ಮಾಡ್ತೀವಿ ಸ್ವಾಮಿಯ ಪರಿಚಯ ಮಾಡ್ತೀವಿ ಗುರು ಪರಿಚಯ ಮಾಡ್ತೀನಿ ಯಾರಿಲ್ಲ ನಾ ನಾವಿರೋದೇ ಸೇವೆ ಮಾಡಿ ಜನಗಳು ಜನಗಳೇ ಸಂತ ಅದು ಏನು ಏನೇನು ಇಂಪ್ಲೈಸಿ ಇವತ್ತಲ್ಲವ ಯಾವತ್ತೂ ಅಷ್ಟೇ ನೀವೇನಾರು ಇದ್ರೆ ದಯವಿಟ್ಟು ಬಂದು ದೇವಸ್ಥಾನದಲ್ಲಿ ನಿಮ್ಮ ಕಾಣಿಕೆ ಇದ್ದರೆ ಇಲ್ಲಿ ದಾಸೋ ನಡೆಯುತ್ತೆ ಇಲ್ಲ ದೇವಸ್ಥಾನ ಕಟ್ಟಡ ನಡೆಯುತ್ತೆ ಅದನ್ನು ನೀವು ನೇರೋ ಬಂದು ಹಾಕ್ಬೋದು